ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿವರ ಈ ರೀತಿಯಾಗಿದೆ ನೋಡ್ಬೋದು. ಹೆಸರು tejaswini ಅಂತ ಹೇಳ್ಬಿಟ್ಟು, ಸ್ವಂತ ಊರು ಇವ್ರದ್ದು ಮಡೆನೂರು ಅಂತ ಹೇಳಿ ಅರಸೀಕೆರೆ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿಯಾಗಿರುತ್ತೆ. ಇನ್ನು ಎರಡನೇದು ಬಂದ್ಬಿಟ್ಟು ಮನೆ ಕಡೆ ತಾತ ಅಜ್ಜಿ ಮಾಡಿರೋ ಆಸ್ತಿ ಸಾಕಷ್ಟಿದೆ ಸ್ವಾಮಿ, ಆಸ್ತಿ ಗೀಸ್ತಿ ಏನು ಬೇಕಾಗಿಲ್ಲ ಅಂತ ಹೇಳಿದರೆ. ಇನ್ನು ಅಣ್ಣ ತಮ್ಮಂದರು ಬಂದ್ಬಿಟ್ಟು ಇಬ್ಬರು ಮದುವೆಯಾಗಿ ಊರು ಬಿಟ್ಟಿದ್ದಾರೆ. ಓಕೆ, ಸುಖ ಜೀವನ ಬಂತು, ಗಂಡ ಮಾಡಲ್ಲ ಅಂತ ಅವ್ರ ತಮ್ಮ ಚೆನ್ನಾಗಿ ಮಾಡ್ತಾನೆ, ದಿನ ಇಬ್ಬರು ಒಂದು ಗಂಟೆವರೆಗೂ ಇರ್ತೀವಿ ಒಟ್ಟಿಗೆನೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆರಾಮಾಗಿ ಬೆಚ್ಚಗೆ ಸುಖ ಅನುಭವಿಸ್ತಾ ಇರ್ತಾರೆ ನೋಡಿ. ಇನ್ನು ಪ್ರಶ್ನೆ ಬಂದ್ಬಿಟ್ಟು ಯಾಕೆ ಏನು ಅಂತೆಲ್ಲ ಪ್ರಶ್ನೆ ಮಾಡಬಾರ್ದಂತೆ, ಎಲ್ಲಿಗಾದರೂ ಹೋಗ್ತಾರೆ ಎಲ್ಲಿಗಾದರೂ ಬರ್ತಾರೆ, ಅದೆಲ್ಲ ಪ್ರಶ್ನೆ ಕೇಳೋ ಹಾಗೆ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಇನ್ನು ಸಂಬಂಧ ಬಂದ್ಬಿಟ್ಟು ಯಾವ ರೀತಿ ಇರಬೇಕು ಅಂದರೆ, ಅಮಾವಾಸ್ಯೆ ಅಥವಾ ನಿಮಗೆ ಬಂದು ಮಾಡುವ ಹಾಗೆ ತುಂಬ ಬುದ್ಧಿವಂತ ಗಟ್ಟಿಮುಟ್ಟಾದ ಹಳ್ಳಿಯ ಇದಾಗಿರಬೇಕು. ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಮಾಡೋಂಥ ಒಂದು ಕಟ್ಟುಮಸ್ತಾದ ಹಳ್ಳಿಯ ಇದಾಗಿರಬೇಕು ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮಾಡುವ ಸಮಯ ಬಂದು ಯಾವಾಗಪ್ಪ ಅಂತಂದರೆ, ಮೊದಲನೇದು ಜಾಸ್ತಿ ಹೊತ್ತು ಮಾಡಿಸಿಕೊಂಡು ಅನುಭವ ಆಗಿದೆ, ಹಾಗಾಗಿ ಸೊಂಟ ನೋವು ತುಂಬ ಬರುತ್ತೆ, ಅದಕ್ಕೋಸ್ಕರ ಮಲಗಿಸ್ಕೊಂಡು ಎಷ್ಟಾದರೂ ಇಕ್ಲಿ ಬೇಡ ಅಂತ ಅನ್ನಲ್ಲ, ಸರಿನಾ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅಂತ ಇಂಥ ಸಮಯ ಏನಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ರಾತ್ರಿ ಹೊತ್ತು ತುಂಬ ಫ್ರೀ, ಆ ಸಮಯದಲ್ಲಿ ಮಾಡಿದ್ರೆ ಬೆಳಗ್ಗೆವರೆಗೂ ಕೂಡ ಸಮಯ ಸಿಗುತ್ತೆ, ಎಂಜಾಯ್ ಮಾಡ್ಬೋದು ಸಿಕ್ಕಾಪಟ್ಟೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಷ್ಟ ಆದರೆ ರಾತ್ರಿ, ಇಲ್ಲಾಂದರೆ ಬೆಳಗ್ಗೆ ಅಂತ ಹೇಳಿದ್ದಾರೆ. ಹೆಂಗೆ ಬೇಕೋ ಹಂಗೆ, ಓಕೆನಾ? ಯಾವಾಗ ಫ್ರೀ ಒಟ್ಟಲ್ಲಿ ಟೈಮ್ ಸಿಗುತ್ತೋ ಹಾಗೆಲ್ಲ. ಇನ್ನು ಕೊನೆಯದಾಗಿ ಏನಪ್ಪ ಹೇಳಿದ್ದಾರೆ ಅಂತಂದರೆ, ಹಗಲು ಹೊತ್ತಲ್ಲಿ ಯಾರೂ ಸಹ ಇರೋದಿಲ್ಲ, ಎಲ್ಲರೂ ಅವರ ಪಾಡಿಗೆ ಅವರ ಕೆಲಸಕ್ಕೆ ಹೋಗಿರ್ತಾರೆ. ಆಗ ಒಂದು ಉತ್ತಮ ಸಮಯ ಅಂತಲೇ ಹೇಳ್ಬೋದು ಅಂಥದ್ದು. ಇದಿಷ್ಟು ಮಾಡುವ ಸಮಯದ ಬಗ್ಗೆ ಒಂದಿಷ್ಟು ಇರತಕ್ಕಂಥದ್ದು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇನ್ನು ನೋಡ್ಬೋದು ಸ್ನೇಹಿತರೆ, ಅವರ ಒಂದು ಹಳ್ಳಿಯ ಒಂದು ಒಂದು ಏನು <clears throat> ನೋಟ ಏನಿದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಜಮೀನಿದೆ, ಬೇಕಾದಷ್ಟು ಕೂತು ತಿನ್ನುವಷ್ಟು ಆಸ್ತಿ ಇದೆ ಸ್ನೇಹಿತರೆ. ಇವತ್ತು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಏನು ದುಡಿಯೋ ಅವಶ್ಯಕತೆಯೇ ಇಲ್ಲ, ಆಯಿತಾ? ಇಂಥ ಒಂದು ಸಂಬಂಧ ಪಡಿಬೇಕು ಅಂತಂದರೆ ನಿಜಕ್ಕೂ ಕೂಡ ಪುಣ್ಯ ಮಾಡಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದಿಷ್ಟು ಹೇಳಿದ್ದೀನಿ. Thank you.